hukkeri ಪಟ್ಟಣದ ಹೊರವಲಯದಲ್ಲಿರುವ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯ ಸ್ವಾಮಿ ವಿವೇಕಾನಂದ ಸಭಾಭವನದಲ್ಲಿ ಸ್ವಾಮಿ ವಿವೇಕಾನಂದ ಶಾಲೆ ಹಾಗೂ ಕೋಟಬಾಗಿ ಸ್ನೇಹ ಬಳಗದ ಸಹಯೋಗದೊಂದಿಗೆ ಶನಿವಾರ 13 ಸೆಪ್ಟೆಂಬರ್ 2025ರಂದು ಸಂಜೆ 4 ಗಂಟೆಗೆ ಶಿಕ್ಷಕರ ದಿನಾಚರಣೆ ಆಚರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿದ ನಿವೃತ್ತ ಶಿಕ್ಷಕರಾದ ರಾಯಪ್ಪ ಗೋನಿ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, ಶಿಕ್ಷಕರ ಮಹತ್ವ ಮತ್ತು ಮೌಲ್ಯಗಳ ಬಗ್ಗೆ ವಿವರವಾಗಿ ಶಿಕ್ಷಕರ ದಿನಾಚರಣೆ ಏಕೆ ಆಚರಿಸುತ್ತಾರೆ ಎಂಬುದರ ಬಗ್ಗೆ ತಿಳಿ ಹೇಳಿದರು. ಇದೇ ಸಂದರ್ಭದಲ್ಲಿ ಇನ್ನೋರ್ವ ನಿವೃತ್ತ ಶಿಕ್ಷಕರಾದ ಎಂಎಸ್ ಪಾಟೀಲ್ ಮತ್ತು ಬಿಆರ್ಸಿ ಎಎಸ್ ಪದ್ಮನ್ನವರ ಹಾಗೂ ಇಸಿಒ ಬಡಿಗೇರ್ ಅವರು ಶಿಕ್ಷಕರನ್ನ ಉದ್ದೇಶಿಸಿ ಮಾತನಾಡಿದರು.
ಒಬ್ಬ ಪೊಲೀಸ್ ಅಧಿಕಾರಿ, ಇದೆಲ್ಲ ಕೇಳಿರ್ಬೋದು ನೀವು, ಒಬ್ಬ ವೈದ್ಯ ಅಧಿಕಾರಿ, ಒಬ್ಬ ಶಿಕ್ಷಕರು, ಮೂರು ಜನರು ಸಮುದ್ರ ವಿಹಾರದಲ್ಲಿ ವಿಹಾರ ಮಾಡ್ತಾ ಮಾಡ್ತಾ ಹೊಂಟಿರ್ತಾರೆ. ಮಧ್ಯಕ್ಕೆ ಹೋಗಿರ್ತಾರೋ. ಆ ಮಧ್ಯದಲ್ಲಿ ಒಬ್ಬ ಬ್ರಹ್ಮ ರಾಕ್ಷಸ ಬರ್ತಾನೆ. ರಾಕ್ಷಸ ಅಂದ ಕೂಡಲೇ ಅವ್ರ ಕೆಲಸ ಏನ್ರಿ? ಸಿಕ್ಕದ್ದನ್ನು ಕಬಳಿಸೋದು. ನೀವು ಹೆಂಗಾದರೂ ದಷ್ಟ ಪುಷ್ಟ ಅದೇರಿ, ನೀವು ಮೂರು ಮಂದಿನ ಏನು ಮಾಡಬೇಕು? ಬೆನ್ನೆಲುಬಾಗಿ ನಿಂತಹ ಈ ಅಶೋಕ್ ಪಾಟೀಲ್ರವರು ಹಾಗೂ MS Patil ಗುರುಗಳು ಹಾಗೂ ಕಾಜ್ಗಾರ್ ಸರ್ ಅವರು ಹಾಗೂ ಗಂಗಪ್ಪ ಕೊಳ್ಳಿಯವರು ಹಾಗೂ ವಿಜಯ್ ಹಿರೇಮಠರನ್ನು ನಾನು ನೆನೆಯಲೇಬೇಕು. ಇಷ್ಟು ಬೆಳೆಯಲಿಕ್ಕೆ ಅವರ ಸಹಕಾರವೇ ಕಾರಣ ಅಂತ ಅವ್ರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಅದೇ ರೀತಿಯಾಗಿ ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಅಶೋಕ್ ಪಾಟೀಲ್ ಅವರು ಮಾತನಾಡಿ, ಶಿಕ್ಷಕರು ತಮ್ಮ ಜ್ಞಾನವನ್ನು ಮಕ್ಕಳೊಂದಿಗೆ ಹಂಚಿಕೊಂಡು ತಮ್ಮ ವಿದ್ಯಾರ್ಥಿಗಳನ್ನು ಉನ್ನತ ಸ್ಥಾನಕ್ಕೆ ಬೆಳೆಸಿ ಅವರಲ್ಲಿ ತಮ್ಮ ಸಾಧನೆ ಹಂಚಿಕೊಳ್ಳುವ ವ್ಯಕ್ತಿಗಳಾಗಿರುತ್ತಾರೆ ಎಂದರು.
ಶಾಂತಿ, ನೆಮ್ಮದಿ ಎಲ್ಲವೂ ನಮ್ಮಿಂದ ದೂರ ಆಗ್ತದೆ. ಈ ಶಾಂತಿ, ನೆಮ್ಮದಿ, ಮೌಲ್ಯಾಧಾರಿತ ಶಿಕ್ಷಣ, ಸಂಸ್ಕಾರ ನೀರಾವರಿ ಆದವು ಶಾಲೆ ಮತ್ತು ಕುಟುಂಬ. ಇದರಲ್ಲಿ ಯಾವುದಾದ್ರೂ ಒಂದು ಎಡವಿದ್ರೆ ಆ ದೇಶದಲ್ಲಿ, ಆ ರಾಜ್ಯದಲ್ಲಿ ಊರು ತುಂಬೆಲ್ಲ ದಂಡಿದ್ದೆಲ್ಲ ಕವಿ ಅಡಿಗಳು ಅಲ್ಲೇ. ಒಬ್ರು ಸರ್ ಅಲ್ಲಿ ಬರತ್ತಾರಂದ್ರ ಅಂಜಿ ಹೋಗಿ ಅಲ್ಲಿ ಹಿಂದಕ್ಕೆ ಹೆಂಗ್ಯಾರು ಕಲ್ಯಾಗ ಅಲ್ಲಿ ಕೂತ್ಬಿಡ್ತಿದ್ವಿ. ಅಂಜದಲ್ಲ, ಅವ್ರು ಕೊಡ್ತಕ್ಕಂಥ ಗೌರವದ ಸಂಕೇತವಾಗಿ ನಾವಲ್ಲಿ ಹೆದರಿ ಸುಮ್ಮ ಕೂಡ್ಬಿಡ್ತಿದ್ವಿ.
ಆ ರೀತಿ ಒಂದು ಆ ಗುರುವಿಗೆ ಸಲ್ತಕ್ಕಂಥ ಕೊಡ್ತಕ್ಕಂಥ ಮಾನ ಮರ್ಯಾದೆ ಗೌರವ ಅಷ್ಟೊಂದು ಸಮಾಜದಲ್ಲಿ ತುಂಬಿ ತುಳುಕ್ತಿತ್ತು. ಒಬ್ಬ ಒಂದು ಹಳ್ಳಿ ಒಳಗೆ ಒಬ್ಬ ಗುರು, ಒಬ್ಬ ಮಾಸ್ತರ, ಒಬ್ಬ ಶಿಕ್ಷಕ.
ಕಾರ್ಯಕ್ರಮದಲ್ಲಿ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೆ ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆ ಹಾಗೂ ಕೊಟಬಾಗಿ ಸ್ನೇಹ ಬಳಗದ ವತಿಯಿಂದ ಸತ್ಕರಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕರಾದ ಕಾಜ್ಗಾರ್ ಗುರುಗಳು ಮತ್ತು ಸ್ವಾಮಿ ವಿವೇಕಾನಂದ ಶಾಲೆಯ ಪ್ರಾಂಶುಪಾಲರಾದ ಅನಿಲ್ ಪಾಟೀಲ್, ಸ್ವಾಮಿ ವಿವೇಕಾನಂದ ಕನ್ನಡ ಮಾಧ್ಯಮ ಮತ್ತು ರಾಣಿ ಚೆನ್ನಮ್ಮ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಸಂಜೋತಾ ಮದಿಹಳ್ಳಿ, ಆಂಗ್ಲ ಮಾಧ್ಯಮ ಪ್ರಾಂಶುಪಾಲರಾದ ಸಿಜೋ ಕೆಜೆ ಸೇರಿದಂತೆ ಕೊಟಬಾಗಿ ಸ್ನೇಹ ಬಳಗದ ಸದಸ್ಯರು ಹಾಗೂ ಸರ್ಕಾರಿ ಪ್ರಾಥಮಿಕ ಶಾಲೆ ರಕ್ಷಿ ಮತ್ತು ಕೊಟಬಾಗಿ ಗ್ರಾಮದ ಪ್ರಾಥಮಿಕ ಪ್ರೌಢ ಹಾಗೂ ಪ್ರೌಢಶಾಲೆಯ ಮತ್ತು hukkeri ಯ ಸ್ವಾಮಿ ವಿವೇಕಾನಂದ ಶಾಲೆಯ ಶಿಕ್ಷಕ ಹಾಗೂ ಶಿಕ್ಷಕಿಯರು ಸೇರಿದಂತೆ ಸರ್ವ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಪ್ರಾರಂಭದಲ್ಲಿ ಸುಶೀಲಾ ಸಂಪಗಾವಿ ಕಾರ್ಯಕ್ರಮ ನಿರೂಪಿಸಿದರು ಮತ್ತು ಶಿಕ್ಷಕಿ ಎಲ್ಡಿ ಪಾಟೀಲ್ ಕೊನೆಯಲ್ಲಿ ವಂದನಾರ್ಪಣೆಗೈದರು. ಮಹಾಲಿಂಗ ಪಾಟೀಲ್, ಸತ್ಯಂ ನ್ಯೂಸ್, hukkeri.
ಇತ್ತೀಚಿನ ದಿನಗಳಲ್ಲಿ ನಮಸ್ಕಾರ ಮಾಡೋ ಪದ್ಧತಿ ಹೋಗಿಬಿಟ್ಟೈತಿ. ಯಾಕಂದ್ರೆ ಎಲ್ಲರೂ ಟಿವಿ ಮುಂದೆ ಕೂತು ಊಟ ಮಾಡಕತ್ತೀವಿ. ಆದ್ರೆ ಮನೆ ಒಳಗೆ ಊಟ ಮಾಡೋ ಸಂದರ್ಭದೊಳಗೆ ಊಟಕ್ಕೆ ನಮಸ್ಕಾರ, ತಾಟಕ್ಕೆ ನಮಸ್ಕಾರ ಮಾಡಬೇಕು. ಯಾಕೆ ನಮಸ್ಕಾರ ಮಾಡಬೇಕು ಅಂತ ಹೇಳಿ ಒಂದು ಮಾತು ಹೇಳ್ತಾರೆ ಒಬ್ರು ಹಿರಿಯರು. ಏನು ಹೇಳ್ತಾರೆ ಅಂದ್ರೆ, ತಾಟಕ್ಕೆ ಯಾಕೆ ನಮಸ್ಕಾರ ಮಾಡ್ಬೇಕಂದ್ರೆ, ಇವತ್ತು ನನಗೇನು ಹೊಟ್ಟೆ ತುಂಬ ಊಟ ಕೊಡತ್ತಲ್ಲ, ಈ ಅನ್ನವನ್ನು, ಈ ಆಹಾರ ಧಾನ್ಯವನ್ನು ಬೆಳೆದಿರ್ತಕ್ಕಂಥ ರೈತ ಯಾವಾಗಲೂ, ಆ ರೈತ ಆಗಲಿ ರೈತನ ಕುಟುಂಬ ಆಗಲಿ ಅವನ ಮಕ್ಕಳು ಎಂದೂ ಉಪವಾಸದಿಂದ ಮಲಗಬಾರ್ದಂಗೆ ನೋಡ್ಕೋಪ ದೇವ್ರ ಅಂತ ಹೇಳಿ ದೇವರಿಗೆ ನಮಸ್ಕರಿಸಿ.
ಮಕ್ಕಳೊಂದಿಗೆ ಆಟವಾಡೋ ಸಂದರ್ಭದಲ್ಲಿ ಏನಿದ್ರ ಎಷ್ಟು ಮಂದಿ ವಿದ್ಯಾರ್ಥಿಗಳ ವಿಜ್ಞಾನಿಗಳಾಗ್ತಾರಂತ ಹುಡುಕ್ತೀನಿ ಅಂತ ಬಯಸಿರಲ್ಲ, ಅಂಥ ಒಂದು ಕಾರ್ಯವನ್ನು ಮಾಡುವಂಥ ಒಬ್ಬ ಶಿಕ್ಷಕರ ಜವಾಬ್ದಾರಿ ಏನಿದೆ ಅಂತ ಕೇಳಿದ್ರೆ, ಬಹುಶಃ ಭಾಳಷ್ಟು ದಿನಗಳ ಹಿಂದಿಂದ ಹೇಳಿದರು. ಒಂದು ನೈಜ ಉದಾಹರಣೆಯನ್ನು ಹೇಳೋದ್ರ ಮೂಲಕ ನಾನು ಅದನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಬಹುಶಃ ನಿನ್ನೆ ಮೊನ್ನೆ ದಿವಸ ಉಪರಾಷ್ಟ್ರಪತಿ ಚುನಾವಣೆ ನಡೆದು CP Radhakrishnan ಅನ್ನೋರು ನಮ್ಮ ದೇಶದ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾಗಿದ್ದಾರೆ. ಅವರ ತಾಯಿನೂ ಕೂಡ ಒಬ್ಬ ಶಿಕ್ಷಕಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.